ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪುರಾಣ ಶಾಸ್ತ್ರಗಳ ಪ್ರಕಾರ ನಾವು ನೋಡುವುದಾದರೆ ಈ ಸ್ವರ್ಣಗೌರಿ ವ್ರತ ಅನ್ನೋದು ಹೇಗೆ ಆಚರಣೆಗೆ ಬಂದಿತು ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಪುರಾಣ ಕಥೆ ಅನ್ನೋದು ಇದೆ. ಈ ಪುರಾಣ ಕಥೆಯನ್ನು ನಾವು ಈ ದಿನ ಈ ವಿಡಿಯೋ ಮೂಲಕ ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ ಪಾರ್ವತೀ ದೇವಿಯು ಬಾಲ್ಯದಿಂದಲೂ ಕೂಡ ಶಿವನನ್ನೇ ಪತಿಯನ್ನಾಗಿ ಹೊಂದಲು ಶಿವಾಂತರ್ಯಾಮಿ ಮತ್ತು ಶಿವನ ಉಪಾಸ್ಯ ಮೂರ್ತಿಯಾದಂತಹ ಸೀತಾರಾಮನನ್ನು 12 ವರ್ಷಗಳ ಕಾಲ ಗಾಳಿಯನ್ನು ಸೇವಿಸಿ ತಪಸ್ಸನ್ನು ಆಚರಿಸಿದಳು. ಇದರಿಂದ ಸಂತುಷ್ಟನಾದ ಶಿವಾಂತರ್ಯಾಮಿಯು ಪಾರ್ವತೀ ದೇವಿಯನ್ನು ಅನುಗ್ರಹಿಸಿದನು. ಈ ಮಧ್ಯದಲ್ಲಿ ಹಿಮಾಲಯನು ತನ್ನ ಮಗಳ ಪೂರ್ವ ಇತಿಹಾಸವನ್ನು ತಿಳಿಯದೆ ನಾರಾಯಣನಿಗೆ ಪಾರ್ವತಿಯನ್ನು ಕೊಡಲು ನಿಶ್ಚಯಿಸಿದನು. ಪಾರ್ವತಿಯಾದರೂ ಇದರಿಂದ ಖಿನ್ನಳಾಗಿ ಮನೆಯನ್ನು ತ್ಯಜಿಸಿ ಕಾಡನ್ನು ಪ್ರವೇಶಿಸಿ ಮರಳಿನಿಂದ ಲಿಂಗವನ್ನು ತಯಾರಿಸಿ ಭಕ್ತಿಯಿಂದ ಪೂಜಿಸಿದಳು. ಉಪವಾಸದಿಂದ ಇದ್ದು ರಾತ್ರಿ ಜಾಗರಣೆಯನ್ನು ಮಾಡಿ ಶಿವನನ್ನು ಮೆಚ್ಚಿಸಿದಳು. ಅಂದು ಭಾದ್ರಪದ ಶುಕ್ಲಪಕ್ಷ ತೃತೀಯ ತಿಥಿಯಾಗಿತ್ತು. ಹಿಮಾಲಯನಾದರೂ ಮಗಳನ್ನು ಸಂದರ್ಶಿಸಿ ನಿನ್ನನ್ನು ಶಿವನಿಗೆ ಕೊಟ್ಟು ವಿವಾಹ ಮಾಡಿಕೊಡುವೆನು ಎಂದು ಸಂತೈಸಿ ಶಿವನಿಗಾಗಿ ದೂತನನ್ನು ಕಳುಹಿಸಿ ಹಾಗೂ ಪಾರ್ವತಿಗೆ ಶಿವನೊಂದಿಗೆ ವಿವಾಹವನ್ನು ಮಾಡಿದನು. ಪಾರ್ವತಿಯು ಭಾದ್ರಪದ ಶುಕ್ಲಪಕ್ಷ ತೃತೀಯ ತಿಥಿಯಂದು ಮಾಡಿದ ಶಿವನ ಕುರಿತು ತಪಸ್ಸಿನಿಂದ ಶಿವನ ಅರ್ಧಾಂಗಿಯಾದಳು. ಹಾಗೆಯೇ ಅಖಂಡ ಸೌಭಾಗ್ಯವನ್ನು ಪಡೆದಳು. ಈಗ ನಾವು ಈ ಸ್ವರ್ಣಗೌರಿ ಪೂಜೆಗೆ ಸಂಬಂಧಿಸಿದ ಇನ್ನೊಂದು ಪೌರಾಣಿಕ ಕಥೆಯನ್ನು ತಿಳಿಯೋಣ. ಚಂದ್ರಪ್ರಭಾ ಎನ್ನುವ ಅರಸನು ಬೇಟೆಯಾಡಲು ಅರಣ್ಯಕ್ಕೆ ಹೋದಾಗ ಅಲ್ಲಿ ಒಂದು ಸುಂದರವಾದ ನೈಸರ್ಗಿಕ ಸಂಪತ್ತುಳ್ಳ ಸರೋವರದ ಬಳಿ ಅನೇಕ ಅಪ್ಸರೆಯರು ಸ್ವರ್ಣಗೌರಿ ಪೂಜೆಯನ್ನು ಮಾಡುವಲ್ಲಿ ನಿರತರಾಗಿರೋದನ್ನು ಕಾಣುತ್ತಾನೆ. ಪೂಜೆಯ ನಂತರ ಪೂಜೆಯ ಮಹತ್ವದ ಬಗ್ಗೆ ತಮಗೆ ತಿಳಿಸಬೇಕು ಎಂದು ಕೇಳುತ್ತಾನೆ. ಆವಾಗ ಅಪ್ಸರೆಯರು ಆ ವ್ರತದ ಬಗ್ಗೆ ತಿಳಿಸುವರು. ಈ ವ್ರತವನ್ನು ಆಚರಿಸುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿ ಇದನ್ನು ಭಾದ್ರಪದ ಶುದ್ಧ ತೃತೀಯ ದಿನದಂದು ಆಚರಿಸಬೇಕೆಂದು ತಿಳಿಸಿ 16 ಗಂಟು ಹಾಕಿದ ದಾರವನ್ನು ಕೊಡುತ್ತಾರೆ. ರಾಜನು ಅರಮನೆಗೆ ಬಂದ ನಂತರ ತನ್ನಯ ಇಬ್ಬರು ಪತ್ನಿಯರಿಗೆ ಈ ದಾರವನ್ನು ಕೊಡಲು ಮೊದಲನೇ ಪತ್ನಿ ಆ ದಾರವನ್ನು ತಿರಸ್ಕರಿಸಿ ಒಣಗಿದ ಗಿಡದ ಮೇಲೆ ಎಸೆದಳು. ಆ ಗಿಡವು ದಾರದ ಮಹಿಮೆಯಿಂದ ತಕ್ಷಣ ಚಿಗುರಿ ಬೆಳೆಯತೊಡಗಿತು. ಇದನ್ನು ಕಂಡ ಕಿರಿಯ ಪತ್ನಿಯು ಆ ದಾರವನ್ನು ಧರಿಸಿ ರಾಜನು ಹೇಳಿದ ಕ್ರಮದಲ್ಲಿ ಸ್ವರ್ಣಗೌರಿ ವ್ರತವನ್ನು ಆಚರಿಸಿದಳು. ನಂತರ ಅವರಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗಿ ಸತಿಪತಿಯರು ಶಿವಲೋಕವನ್ನು ಹೊಂದಿ ಮುಕ್ತಿಯನ್ನು ಪಡೆದರೆಂಬ ಪ್ರತೀತಿ ಅನ್ನೋದು ಪುರಾಣ ಕಥೆಗಳಲ್ಲಿ ಉಲ್ಲೇಖವಾಗಿದೆ. ಇನ್ನು ಸ್ವರ್ಣಗೌರಿ ಪೂಜೆಯನ್ನು ಆಚರಿಸುವುದರಿಂದ ನಮಗೆ ಆಗುವ ಪ್ರಯೋಜನಗಳು ಏನು ಅಂತ ಈಗ ತಿಳಿಯೋಣ. ಈ ಸ್ವರ್ಣಗೌರಿ ವ್ರತವನ್ನು ಆಚರಿಸುವುದರಿಂದ ಉತ್ತಮ ಆರೋಗ್ಯ, ಸಂಪತ್ತು, ಖ್ಯಾತಿ, ಅದೃಷ್ಟ ಮತ್ತು ಸಮೃದ್ಧಿ ಅನ್ನೋದು ಉಂಟಾಗುತ್ತದೆ. ಎರಡನೇದಾಗಿ ನಾವು ನೋಡುವುದಾದರೆ ನಮ್ಮನ್ನು ಮತ್ತು ನಮ್ಮ ಕುಟುಂಬವನ್ನು ದುಷ್ಟಶಕ್ತಿಗಳಿಂದ ರಕ್ಷಣೆ ಮಾಡುತ್ತದೆ. ಜೊತೆಗೆ ಶಾಂತಿ ಹಾಗೂ ಸಾಮರಸ್ಯದಿಂದ ಜೀವನವನ್ನು ಉತ್ತೇಜಿಸುತ್ತದೆ. ಮೂರನೇದಾಗಿ ನಾವು ನೋಡುವುದಾದರೆ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಹಾಗೂ ವ್ಯವಹಾರದಲ್ಲಿ ಸಂಪತ್ತು ಮತ್ತು ಲಾಭವನ್ನು ನೀಡುತ್ತದೆ. ನಾಲ್ಕನೇದಾಗಿ ನಾವು ನೋಡುವುದಾದರೆ ಆಂತರಿಕ ಶಾಂತಿಯನ್ನು ಪಡೆಯಲು ಮತ್ತು ನಮ್ಮಯ ಭೌತಿಕ ಆಸೆಗಳನ್ನು ಪೂರೈಸಲು ಕೂಡ ಸಹಾಯ ಮಾಡುತ್ತದೆ. ಈ ಪೂಜೆಯಲ್ಲಿ ನಾವುಗಳು ಮರದ ಬಾಗಿನ ಕೊಡುವವರು ಯಾರಿಗೆ ಕೊಡಬೇಕು ಅಂತ ತಿಳಿಯೋಣ. ಮುಖ್ಯವಾಗಿ ನಾವುಗಳು ಈ ಪೂಜೆಯಲ್ಲಿ ಧರ್ಮನಿಷ್ಠೆಯಿಂದ ಇರುವಂತಹ, ಏಕಾದಶಿ ಆಚರಣೆ ಮಾಡುವಂತಹ, ಮುಟ್ಟು ಮೈಲಿಗೆ ಆಚರಿಸುವ ಹಾಗೂ ದೇವತಾ ಪೂಜೆ ಪುನಸ್ಕಾರ ಮಾಡುವವರಿಗೆ ಕೊಟ್ಟಾಗ ಅವರ ಆಶೀರ್ವಾದ ಅನ್ನೋದು ಫಲಕಾರಿಯಾಗುತ್ತದೆ. ಈ ಮರದ ಬಾಗಿನ ಕೊಡುವಾಗ ಈ ಮಂತ್ರವನ್ನು ಶ್ರದ್ಧಾಪೂರ್ವಕವಾಗಿ ಹೇಳಿ ಬಾಗಿನ ಕೊಟ್ಟರೆ ಬ್ರಹ್ಮಾಂಡ ದಾನ ಮಾಡಿದಂತಹ ಫಲ ಅನ್ನೋದು ನಮಗೆ ಲಭಿಸುತ್ತದೆ ಅಂತ ಹಿರಿಯರು ಹೇಳಿದ್ದಾರೆ.
ಆ ಮಂತ್ರ ಏನು ಅಂದರೆ, ರಾಮಪತ್ನಿ ಮಹಾಭಾಗೆ ಪುಣ್ಯಮೂರ್ತೆ ನಿರಾಮಯೇ ಮಯಾ ದತ್ತೈ ಹಿತೇ ಶೂರ್ಪೈ ಜಾನಕಿ ಸ್ವೀಕೃತೈ ತ್ವಯಾ ಅಂತ ಈ ಮಂತ್ರ ಹೇಳಿ ನಾವು ಬಾಗಿನ ಕೊಡಬೇಕು. ಈ ಬಾಗಿನವನ್ನು ತಯಾರಿಸಲು ಯಾವ ರೀತಿಯ ಸಾಮಗ್ರಿಗಳು ಬೇಕು ಅಂದರೆ, ಬಿದಿರಿನ ಮೊರ ಒಂದು ಜೊತೆ, ಬಾಳೆ ಎಲೆ ಒಂದು, ವೀಳ್ಯದೆಲೆ 2, ಅಡಿಕೆ, ಅರಿಶಿನ ಕುಂಕುಮದ ಪೊಟ್ಟಣ, ಗಾಜಿನ ಬಳೆ, ಕರಿಮಣಿ ಬಿಚ್ಚಾಲೆ ಅಂದರೆ ಕರಿಮಣಿ ಬಿಚ್ಚಾಲೆಯ ಪೂರ್ಣ ಸೆಟ್ಟು, ಅರಿಶಿನದ ಕೊಂಬು, ಚಿಕ್ಕ ಅಚ್ಚು ಬೆಲ್ಲ ಒಂದು, ರವಿಕೆ ಒಂದು, ತೆಂಗಿನಕಾಯಿ ಒಂದು, ಒಂದು ಬಗೆಯ ಹಣ್ಣು, ಒಂದು ಬಗೆಯ ತರಕಾರಿ, ಹುಣಸೆ ಹಣ್ಣು ಸ್ವಲ್ಪ, ನಂತರ ಗೆಜ್ಜೆ ವಸ್ತ್ರ. ಧಾನ್ಯಗಳು ಅನ್ನುವು ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು. ಅಂತಹ ಧಾನ್ಯಗಳಲ್ಲಿ ಅಕ್ಕಿ, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಗೋಧಿ ಹಾಗೂ ಕಲ್ಲುಪ್ಪು. ಈಗ ನಾವು ಮೊರದ ಬಾಗಿನ ತಯಾರಿಸುವ ವಿಧಾನವನ್ನು ನೋಡೋಣ. ಬಿದಿರಿನಿಂದ ಮಾಡಿದಂತಹ ಮೊರವನ್ನು ರಾತ್ರಿಯಿಡೀ ನೀರಿನಲ್ಲಿ ನೆನೆಸಿಡಿ. ನಂತರ ಅದನ್ನು ನೆರಳಿನಲ್ಲಿ ಒಣಗಿಸಿ. ಒಣಗಿದ ನಂತರ ಅರಿಶಿನ ಕುಂಕುಮವನ್ನು ಹಚ್ಚಿಡಿ. ಗೌರಿ ಹಬ್ಬದ ಹಿಂದಿನ ರಾತ್ರಿ ಮೊರದ ಮೇಲೆ ಒಂದು ಬಾಳೆ ಎಲೆ ಇರಿಸಿ, ಅದರ ಮೇಲೆ ತಿಳಿಸಿದ ಸಾಮಾನುಗಳನ್ನು ಜೋಡಿಸಿ ನಿಮ್ಮಯ ಶಕ್ತಾನುಸಾರ ದಕ್ಷಿಣೆಯನ್ನು ಇಡಿ. ನಂತರ ಅದರ ಮೇಲೆ ಮತ್ತೊಂದು ಮೊರದಿಂದ ಮುಚ್ಚಿ ಬಾಗಿನವನ್ನು ತಯಾರಿಸಿ. ಕನಿಷ್ಠ ಈ ರೀತಿಯಾಗಿ 5 ಬಾಗಿನಗಳನ್ನು ನಾವು ತಯಾರಿಸಬೇಕು. ಈ ಪೂಜಾ ವಿಧಿವಿಧಾನವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ತಾವುಗಳು ಕಲೆಕ್ಟ್ ಮಾಡಿಕೊಂಡು ಪೂಜೆನ ಮಾಡಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.